ವಿಶಿಷ್ಟವಾದಂಥ ಕಾರ್ಯಕ್ರಮದಲ್ಲಿ ಸಮುದಾಯ ಪಾಲ್ಗೊಳ್ಳಬೇಕು, ಜೊತೆಗೆ ನಮ್ಮ ಕಲಿಯುವಂತಹ ಮಕ್ಕಳಿಗೆ ಅತ್ಯುತ್ತಮವಾದಂತಹ ಸರ್ಕಾರದ ಎಲ್ಲ ಸೌಲಭ್ಯಗಳು ಸಿಗಬೇಕು, ಜೊತೆಯಲ್ಲಿ ನಮ್ಮ ತಾಲೂಕು ಮಾದರಿ ಆಗ್ಬೇಕನ್ನುವಂತಹ ಒಂದು ಘನ ಉದ್ದೇಶ ಇಟ್ಕೊಂಡು ಸರ್ಕಾರ ಈ ಒಂದು ಲೆಕ್ಕಪತ್ರ ಪರಿಶೋಧನೆಯನ್ನ ಪ್ರತಿ ವರ್ಷ ನಡೆಸ್ತಾ ಇದೆ. ಈ ವರ್ಷ ವಿಶೇಷವಾಗಿ Haliyal ತಾಲೂಕಲ್ಲಿ ನಡೀತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸಹಕಾರವನ್ನು ಕೊಡಬೇಕು. ತನ್ಮೂಲಕ ತಿಳಿಸುವವರಿದ್ದಾರೆ. ಅವೆಲ್ಲ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗೋಣ, ಅವರ ಮಾತುಗಳನ್ನು ಕೇಳೋಣ ಅಂತ ಆಶಿಸ್ತಾ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಅಂಗನವಾಡಿ ಸಹಾಯಕ ಶಿಕ್ಷಕರು ಮತ್ತು ಸಹಾಯಕರು ಆಗಮಿಸಿದ್ದಾರೆ. ಅವರನ್ನು ಸಹ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದಾರೆ. ಪಾಲಕರ ಪೋಷಕರ ಸಭೆ ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ ನಮ್ಮ ಶಾಲೆಯಲ್ಲಿ. ತನ್ನಿಮಿತ್ತ ಈ ಒಂದು ಕಾರ್ಯಕ್ರಮದ ಉದ್ದೇಶಗಳನ್ನ ಪರಿಚಯಾತ್ಮಕವಾಗಿ ತಮ್ಮ ಪ್ರಾಸ್ತಾವಿಕ ಮಾತಲ್ಲಿ ಆಡ್ಬೇಕಂತ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ತಾಲೂಕಾ ಪಂಚಾಯತ್ Haliyal ಇಲ್ಲಿಯ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳಾಗಿರುವಂತಹ ಶ್ರೀಮತಿ ನಜೀರಾ ಬೇಗಂ ಮಾಡ್ವೇಕರ್ ಅವರಲ್ಲಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇಂದು ನಾವು ತಟ್ಟಿಹಳ್ಳ ಶಾಲೆಯಲ್ಲಿ ಉಪಸ್ಥಿತರಿದ್ವಿ ಈ ಸಾಮಾಜಿಕ ಪರಿಶೋಧನೆಯ ಉದ್ದೇಶಕವಾಗಿ. ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಈ ತಟ್ಟಿಹಳ್ಳ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಲೀಲಾಧರ್ ಮುಖೇಶ್ ಸರ್ ಅವರೇ ಹಾಗೂ ಸಹ ಶಿಕ್ಷಕರಾದ ಶ್ರೀಮತಿ ಸಂಗೀತಾ ಮೇಡಮ್ ಅವರೇ, ಅದೇ ರೀತಿಯಾಗಿ ಸಭೆಯಲ್ಲಿ ಉಪಸ್ಥಿತಿರುವಂತಹ ಸಿದ್ದು ಸರ್ ಅವರೇ ಹಾಗೂ ಮತ್ತೊಬ್ಬರ ಸಭೆಯಲ್ಲಿ ಉಪಸ್ಥಿತಿರುವಂತಹ SDMC ಸದಸ್ಯರವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಮುದ್ದು ಮಕ್ಕಳ ಪೋಷಕರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ 2023 ಮತ್ತು 24ನೇ ಸಾಲಿನಲ್ಲಿ ಏನಂತ ಹೇಳಿದ್ರೆ ಸಮಗ್ರ ಶಿಕ್ಷಣ ಯೋಜನೆ ಅಂತ ಹೇಳಿದ್ರೆ ಸರ್ವ ಶಿಕ್ಷಣ ಅಭಿಯಾನ ಎಲ್ಲರೂ ಕೇಳಿದಿರಿ. ಅದರ ಸಲುವಾಗಿ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ಬೇಕಂತ ಹೇಳಿದೆ. ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಕಾಮಗಾರಿಗಳು ಅನುಷ್ಠಾನವಾಗಿರ್ತವೆ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ನಾವು ಪರಿಶೀಲನೆ ಮಾಡಿ, ಸಾರ್ವಜನಿಕರ ಜೊತೆ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವಂತ ಪ್ರಕ್ರಿಯೆ ಆಗಿತ್ತು. ಆದ್ರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಶಿಕ್ಷಣ ಇಲಾಖೆಗೂ ಕೂಡ ಸಂಬಂಧಪಟ್ಟಂಗೆ ನಾವು ಸಾಮಾಜಿಕ ಪರಿಶೋಧನೆ ಮಾಡಿ ವರದಿಯನ್ನು ಸಲ್ಲಿಸಬೇಕಾಗಿದೆ. ಅಂತ ಹೇಳಿದ್ರೆ ಒಂದು ಶಾಲೆಯಲ್ಲಿ ಏನು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅನುದಾನ ಬಿಡುಗಡೆ ಆಗ್ತದೆ, ಆ ಅನುದಾನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ದಾಖಲೆಗಳನ್ನು ನಿರ್ವಹಣೆ ಮಾಡಿದ್ದಾರೆ, ಯಾವ ರೀತಿ ಅದು ಒಂದು ಮಕ್ಕಳಿಗೆ ಮುಟ್ಟಿದೆ ಇಲ್ಲ ಫಲಾನುಭವಿಗಳಿಗೆ, ಅದನ್ನು ಪರಿಶೀಲನೆ ಮಾಡುವುದು. ಮತ್ತು ಶಾಲೆಯಲ್ಲಿ ಏನು ಮೂಲಭೂತ ಸೌಲಭ್ಯಗಳು ಇರಬೇಕಾಗಿತ್ತು ಅದು ಇದೇ ಇಲ್ಲ. ಆ ನಂತರ ಒಂದು ಶಾಲೆ ನಡಿಬೇಕಂತ ಹೇಳಿದ್ರೆ 1ರಿಂದ 14 ವರ್ಷದೊಳಗಿನ ಮಕ್ಕಳು ಯಾರು ಕೂಡ ಶಾಲೆಯನ್ನು ಬಿಟ್ಟು ಹೊರಗುಳಿಬಾರ್ದು. ಪ್ರತಿಯೊಂದು ಮಗು ಕೂಡ ಶಾಲೆಗೆ ಬರಬೇಕು, ವಿದ್ಯಾಭ್ಯಾಸವನ್ನು ಪಡಿಬೇಕು ಅನ್ನೋದೇ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಇದರಲ್ಲಿ ಏನಂತ ಹೇಳಿದ್ರೆ ನಾವು ಶಾಲೆಗೆ ಪ್ರವೇಶವನ್ನು ಪಡಿಬೇಕಾದ್ರೆ ಯಾವುದೇ ರೀತಿಯ ಲಿಂಗ ತಾರತಮ್ಯ, ಜಾತಿ ಭೇದವಿಲ್ಲದೆ ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕೊಡಬೇಕು. ಇದರಲ್ಲಿ ಶಿಕ್ಷಣದಿಂದ ಯಾರು ವಂಚಿತರಾಗಬಾರ್ದು, ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸಬೇಕು ಅನ್ನೋದೇ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಇದರಲ್ಲಿ ಇಷ್ಟು ದಿನ ಏನಿತ್ತು ಅಂತ ಹೇಳಿದ್ರೆ ನಾವು ಎಲ್ಲ ರೀತಿಯಿಂದಲೂ ಸರಿಯಾದ ಮಕ್ಕಳಿಗೆ ಮಾತ್ರ ಶಿಕ್ಷಣವನ್ನು ಕೊಡ್ತಾ ಇದ್ವಿ. ಈಗ ಏನಾಗಿದೆ ಅಂತ ಹೇಳಿದ್ರೆ ಈ ಯೋಜನೆಯಲ್ಲಿ ಸ್ವಲ್ಪ ನಾವು ವಿಶೇಷ ಚೇತನವುಳ್ಳ ಮಕ್ಕಳು ಅಂತ ಹೇಳಿದ್ವಿ, ಅಂತ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇದೆ. ಅಂತ ಮಕ್ಕಳಿಗೆ ಗೃಹ ಆಧಾರಿತವಾಗಿ ಅಂತ ಹೇಳಿದ್ರೆ ಈ ಯೋಜನೆಯಲ್ಲಿ ನೇಮಕವಾದ ಸ್ವಯಂ ಸೇವಕರು ಇರ್ತಾರೆ. ಅಂದ್ರೆ ಮಗುಗೆ ಶಾಲೆಗೆ ಬರ್ಲಿಕ್ಕೆ ಆಗಲ್ಲ, ಅಂತ ಸಂದರ್ಭದಲ್ಲಿ ಮನೆಗೆ ವಾರದಲ್ಲಿ 2 ದಿನ ಭೇಟಿ ನೀಟ್ಟು ಭೇಟಿ ನೀಡಿ ಅಂತ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಈ ಯೋಜನೆಯಲ್ಲಿದೆ. ಆನಂತರ ಶಾಲೆಯಲ್ಲಿ ಮಗು ಏನಾದ್ರೂ ಕಲಿಕೆಯಲ್ಲಿ ಹಿಂದುಳಿದ್ರೆ, ಅಂದ್ರೆ ಓದುಗಲ್ಲಿ ಮಾತ್ರ ಇಷ್ಟು ದಿನ, ಈಗ ಏನ್ ಮಾಡಿದ್ದಾರೆ ಅಂತ ಹೇಳಿ ಇದಕ್ಕೂ ಕೂಡ ಅದನ್ನು ಅಳವಡಿಸಿದ್ದಾರೆ. ಅದಕ್ಕಾಗಿ ನಾವು ಪರಿಶೀಲನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಅಂದ್ರೆ 4 ದಿನಗಳ ಕಾಲ. ಅಂದ್ರೆ ನಾವು ಮೊದಲನೇ ದಿನ ಅಂತ ಹೇಳಿದ್ರೆ ಈ ಯೋಜನೆಯಲ್ಲಿ ಸಂಬಂಧಪಟ್ಟಂತ ಈಗ ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕಗಳನ್ನು, ಶೂಸ್ಗಳನ್ನು ವಿತರಿಸ್ತಾರೆ. ಆಮೇಲೆ 5 ಕಿಲೋಮೀಟರ್ಗಿಂತ ದೂರದಲ್ಲಿ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆ ಅಂತ ಹೇಳಿದ್ರೆ ಸಾರಿಗೆ ವೆಚ್ಚ ಅದನ್ನು ಕೂಡ ಕೊಡುವಂತದ್ದಿದೆ. ಅದೆಲ್ಲ ಮುಟ್ಟಿದೆ ಇಲ್ಲ ಅವರಿಗೆ, ಅದನ್ನು ಕೂಡ ಪರಿಶೀಲನೆ ಮಾಡೋದು. ಅದರ ಜೊತೆಗೆ ಮಕ್ಕಳಿಗೆ ಈಗ ಕೆಲವೊಂದು ಸಮಸ್ಯೆಗಳಿರ್ತವೆ ಮಕ್ಕಳಿಗೆ, ಅಂದ್ರೆ ಶಾಲೆಯಲ್ಲಿ ಪ್ರವೇಶ ಪಡಿಬೇಕಾದ್ರೆ ಏನಾದ್ರೂ ತಾರತಮ್ಯ ಆಗಿರ್ತದೆ, ಅಂತ ಮಕ್ಕಳು ಶಾಲೆ ಬಿಟ್ಟು ಹೊರಗುಳಿದಿರ್ತಾರೆ. ಆ ನಂತರ ಕೆಲವೊಂದು ಮಕ್ಕಳಿಗೆ ಏನೋ ಒಂದು ಸಮಸ್ಯೆಯಿಂದ ಶಾಲೆಗೆ ಬರ್ಲಿಕ್ಕೆ ಆಗಲ್ಲ, ಅಂತದೇನಾದ್ರೂ ಸಮಸ್ಯೆ ಇದೆಯಾ, ಅಥವಾ ಮಕ್ಕಳ ಮೇಲೆ ಏನಾದ್ರೂ ದೌರ್ಜನ್ಯ ಆಗ್ತಾ ಇದೆಯಾ, ಈ ರೀತಿ ಪ್ರತಿಯೊಂದು ಅಂಶವನ್ನು ನಾವು ಕೇಳಿ ಪರಿಶೀಲಿಸಿ ಅದನ್ನು ಒಂದು ವರದಿ ಸಲ್ಲಿಸುವುದು ಒಂದು ಪ್ರಕ್ರಿಯೆ ಆಗಿರೋದು. 4 ದಿನಗಳದ್ದಿದೆ ಇದು. ಅಂದ್ರೆ ಪೋಷಕರ ಜೊತೆಗೂ ನಾವು ಮನೆ ಮನೆಯಲ್ಲೂ ಭೇಟಿ ಮಾಡ್ತೇವೆ, ಜೊತೆಗೆ ಇಲ್ಲಿ ಮಕ್ಕಳ ಜೊತೆನೂ ಚರ್ಚೆ ಮಾಡ್ತೇವೆ, ಶಿಕ್ಷಕರ ಜೊತೆನೂ ಚರ್ಚೆ ಮಾಡ್ತೇವೆ, ಮತ್ತು ಸಮುದಾಯ ಜೊತೆಗೂ ನಾವು ಚರ್ಚೆ ಮಾಡಿ ಒಂದು ವರದಿ ಸಲ್ಲಿಸೋದಿರ್ತದೆ. ಅದನ್ನು ನಾವು ಕೊನೆಯ ದಿನ ಅಂದ್ರೆ 4ನೇ ದಿನ ನಾವು ಒಂದು ಗ್ರಾಮ ಸಭೆ, ಅಂದ್ರೆ ಹೇಗೆ ಗ್ರಾಮ ಪಂಚಾಯತಿ.